ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ ಶೋಭಾ ಕರಂದ್ಲಾಜೆ. ಊರುಬಗೆ ಗ್ರಾಮದಲ್ಲಿ ಅಧಿಕಾರಿಗಳಿಗೆ ಕೇಂದ್ರ ಸಚಿವೆ ಕ್ಲಾಸ್. ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಊರುಬಗೆ ಗ್ರಾಮ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಲ್ಲಿ ಭಾಗಿಯಾಗಿದ್ದ ಶೋಭಾ ಕರಂದ್ಲಾಜೆ. ಯಾಕೆ ಎನ್ಐಸಿಯವರು ಈ ಕಾರ್ಯಕ್ರಮಕ್ಕೆ ಬಂದಿಲ್ಲ? ಇಲ್ಲಿ ನಡೀತಿರೋ ಕಾರ್ಯಕ್ರಮ ಲೈವ್ ಹೋಗ್ಬೇಕಿತ್ತು. ಟಿವಿಯವರಿಗೆ ಈ ಕಾರ್ಯಕ್ರಮದ ಬಗ್ಗೆ ಯಾಕೆ ತಿಳಿಸಿಲ್ಲ? ಯಾಕೆ ಕಾರ್ಯಕ್ರಮದ ಬಗ್ಗೆ ಅಸಡ್ಡೆ ತೋರ್ತಿದ್ದೀರಾ ಎಂದು ತರಾಟೆ. ಕೇಂದ್ರ ಸಚಿವೆ ಕರಂದ್ಲಾಜೆ ಮಾತಿಗೆ ಥಂಡ ಹೊಡೆದ ಅಧಿಕಾರಿಗಳು. ಊರು ಬಗ್ಗೆ ಗ್ರಾಮದಲ್ಲಿ ಅಧಿಕಾರಿಗಳಿಗೆ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಕ್ಲಾಸ್ ತಗೊಂಡಿದ್ದಾರೆ. ವಿಷಯವೇನೆಂದ್ರೆ, ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಊರುಬಗೆ ಗ್ರಾಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಆದ್ರೆ ಈ ಕಾರ್ಯಕ್ರಮಕ್ಕೆ ಎನ್ಐಸಿಯವರು ಬಂದಿರಲಿಲ್ಲ. ಅಲ್ಲದೆ ಕಾರ್ಯಕ್ರಮ ಮಾಧ್ಯಮಗಳಲ್ಲಿ ಲೈವ್ ಹೋಗ್ಬೇಕಿತ್ತಂತೆ. ಆದ್ರೆ ಯಾವುದೇ ಮಾಧ್ಯಮದವರಿಗೆ ಈ ಕಾರ್ಯಕ್ರಮದ ಬಗ್ಗೆ ತಿಳಿಸಿರಲಿಲ್ಲ, ಮಾಹಿತಿ ಇರಲಿಲ್ಲ. ಹೀಗಾಗಿ ಯಾಕೆ ಮಾಧ್ಯಮದವರಿಗೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಬಗ್ಗೆ ಮಾಹಿತಿ ನೀಡಿಲ್ಲ, ಯಾಕೆ ಕಾರ್ಯಕ್ರಮದ ಬಗ್ಗೆ ಅಸಡ್ಡೆ ತೋರ್ತಾ ಇದ್ದೀರಾ ಎಂದು ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡ್ರು. ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಮಾತಾಡ್ತಾ ಇದ್ರೆ ಅಧಿಕಾರಿಗಳೆಲ್ಲರೂ ಏನೂ ಮಾತನಾಡದೆ ಗಪ್ಚುಪಾಗಿದ್ರು. ಒಟ್ಟಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಜನರು ಆಗಮಿಸ್ತಾರೆ ಅನ್ನೋ ನಿರೀಕ್ಷೆ ಇತ್ತು. ಆದ್ರೆ ಈ ಕಾರ್ಯಕ್ರಮದ ಬಗ್ಗೆ ಸರಿಯಾದ ಪ್ರಚಾರ ಮಾಡದೇ ಇದ್ದಿದ್ರಿಂದ ಕೇವಲ ಬೆರಳೆಣಿಕೆಯಷ್ಟು ಜನ ಮಾತ್ರ ಸೇರಿದ್ರು. ಇದನ್ನ ನೋಡಿ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಅವರು ಕೆಂಡಾಮಂಡಲರಾಗಿದ್ರು.
ನೀವು ಕತೆ ಹೇಳಬೇಡಿ. ಎನ್ ಐ ಸಿ ಅವರು ಯಾಕೆ ಬಂದಿಲ್ಲ ಇಲ್ಲಿ? ಡಿ ಡಿ ಅವರು ಯಾಕೆ ಬಂದಿಲ್ಲ ಅದೇ ಹೇಳಿ. ನೀವು ಕತೆ ಹೇಳಬೇಡಿ. ಎನ್ ಐ ಸಿ ಅವರು ಯಾಕೆ ಬಂದಿಲ್ಲ ಇಲ್ಲಿ? ಡಿ ಡಿ ಅವರು ಯಾಕೆ ಬಂದಿಲ್ಲ ಅದೇ ಹೇಳಿ. ಅವ್ರಿಗೆ ಯಾಕೆ ತಿಳಿಸಿಲ್ಲ ಹೇಳಿ.
ನಾವು
ಈ ತರ ನಡೆಯಲ್ಲ, ನೀವು ಈ ತರ ನಡ್ಸಕ್ಕಾಗಲ್ಲ ಪಿ ಎಂ ಪ್ರೋಗ್ರಾಮ್.
ನೆನ್ನೆ ಏನೋ ಹೇಳಿದ್ವಿ.
ಏನು ಇನ್ಸ್ಟ್ರಕ್ಷನ್ ಕೊಡೋದು? ನೀವು ಅವರು ಬರುವಂಗ್ ನೋಡ್ಕೋಬೇಕಲ್ಲ. ಇನ್ಸ್ಟ್ರಕ್ಷನ್ ಕೊಟ್ಟರೆ ನಿಮ್ದು ಕೇಳಲ್ಲ ಅಂದ್ರೆ ನೀವೇನು ನಡೆಸ್ತಾ ಇದ್ದೀರಿ? ಇಲ್ಲಿ ಕಳ್ಸಿ ನೀವು ಡಿ ಡಿ ಅವ್ರಿಗೂ ಕಳ್ಸಿ, ಎನ್ I C ಅವ್ರಿಗೆ ಕ್ಯಾಮ್ರಾನು ಕಳ್ಸಿ.
ಅವ್ರಿಗೆ ಹೇಳಿದ್ವಿ ನಾವು, ಅಷ್ಟು ವ್ಯವಸ್ಥೆ ಮಾಡಕ್ಕೆ ಹೇಳಿದ್ವಿ, ಇದು ಹೇಳಿದ್ವಿ, ಎಲ್ಲ ವ್ಯವಸ್ಥೆ ಮಾಡಬೇಡಿ, don't take chance, ಏನು ಕನೆಕ್ಟ್ ಮಾಡಕ್ಕಿಲ್ಲ ಹೇಳಿದ್ವಿ ನಾವು ಅವ್ರಿಗೆ.
ಯಾಕೆ ನೋಡಿಲ್ಲ ರೀ? ನೀವು ಕತೆ ಹೇಳಬೇಡಿ. ಎನ್ ಐ ಸಿ ಅವರು ಯಾಕೆ ಬಂದಿಲ್ಲ ಇಲ್ಲಿ? ಡಿ ಡಿ ಅವರು ಯಾಕೆ ಬಂದಿಲ್ಲ ಅದೇ ಹೇಳಿ. ಅವ್ರಿಗೆ ಯಾಕೆ ತಿಳಿಸಿಲ್ಲ ಹೇಳಿ.
ನಾವು ಇನ್ಸ್ಟ್ರಕ್ಟ್ ಮಾಡಿದ್ವಿ, ನಾವು ಕೆ ಜಿ ಬಿಗೆ ಇನ್ಸ್ಟ್ರಕ್ಟ್ ಮಾಡಿದ್ವಿ, ಎಲ್ಲ ಬೇಕು ಎ ಟು ಸೆಟ್ ಅನ್ನುವಾಗೆ ಬೇಕಾಗುತ್ತೆ ಅಂತ ಹೇಳಿದ್ವಿ ನಾವು. ಹೇಳಿದ್ವಿ
ಈ ತರ ನಡೆಯಲ್ಲ, ನೀವು ಈ ತರ ನಡ್ಸಕ್ಕಾಗಲ್ಲ ಪಿ ಎಂ ಪ್ರೋಗ್ರಾಮ್.
ನೆನ್ನೆ ಏನೋ ಹೇಳಿದ್ವಿ, ಎಲ್ಲ ನಾವು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ ಮೇಡಮ್, ಎಲ್ಲ ಎ ಟು ಸೆಟ್ ಇರ್ಬೇಕಂತ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ ಬಗ್ಗೆ.
ಏನು ಇನ್ಸ್ಟ್ರಕ್ಷನ್ ಕೊಡೋದು? ನೀವು ಅವರು ಬರುವಂಗ್ ನೋಡ್ಕೋಬೇಕಲ್ಲ. ಇನ್ಸ್ಟ್ರಕ್ಷನ್ ಕೊಟ್ಟರೆ ನಿಮ್ದು ಕೇಳಲ್ಲ ಅಂದ್ರೆ ನೀವೇನು ನಡೆಸ್ತಾ ಇದ್ದೀರಿ? ಇಲ್ಲಿ ಕಳ್ಸಿ ನೀವು ಡಿ ಡಿ ಅವ್ರಿಗೆ ಕಳ್ಸಿ, ಎನ್ I C ಅವ್ರಿಗೆ ಕ್ಯಾಮ್ರಾನು ಕಳ್ಸಿ. ಅಲ್ಲಿ ಪ್ರಧಾನಿ ಕೇಳ್ತಾ ಇದ್ದಾರೆ ನೀವು ಎಲ್ಲಿ ಭಾಗವಹಿಸಿದ್ದೀರಿ ಅಂತ, ನೀವು ಇಲ್ಲಿ ಏನು ತರ್ಸಲ್ಲ ಅಂತಂದ್ರೆ ಅವ್ರಿಗೇನು ಹೇಳಿದ್ರಿ? ಅವ್ರು ಏನು ಜವಾಬ್ದಾರಿ ತಗೊಳಕ್ಕೆ ರೆಡಿ ಇಲ್ಲ. ಇಲ್ಲಿ ನಿಂತು ಒನ್ ವೇ ನಿಮ್ಗೆ ಕಾಣುತ್ತೆ ಅಂತ ಕತೆ ಹೇಳ್ತಾರೆ ನನ್ನ ಹತ್ರ. ಎನ್ ಐ ಸಿ ಅವರು ಮತ್ತು ಡಿ ಡಿ ಅವರು ಬರಲೇಬೇಕು. ಇಲ್ಲಿಂದ ಲೈವ್ ಆಗಿ ಎಲ್ಲವನ್ನ ರೆಕಾರ್ಡ್ ಮಾಡಬೇಕು. ಮತ್ತು ಎವ್ರಿ ಡೇ ಇದನ್ನು ಪ್ರಧಾನಮಂತ್ರಿ ಅವರು ನೋಡ್ತಾರೆ. ಒಂದು ದಿನ ಒಂದು ವ್ಯಾನ್ ಎರಡು ಕಾರ್ಯಕ್ರಮ ಮಾಡಿದ್ರೆ, ಎರಡು ಗ್ರಾಮ ಪಂಚಾಯತಿಗಳಿಗೆ ಹೋದ್ರೆ ಆ ವರದಿಯನ್ನ ಪ್ರಧಾನಮಂತ್ರಿ ಅವರು ಎವ್ರಿ ಡೇ ರಾತ್ರಿ ನೋಡ್ತಾರೆ. ಇಲ್ಲಿ ಎಷ್ಟು ಜನ ಬಂದಿದ್ರು, ಯಾರು ಭಾಗವಹಿಸಿದ್ರು, ಫಲಾನುಭವಿಗಳು ಏನ್ ಮಾತಾಡಿದ್ರು, ಏನು ಸಮಸ್ಯೆ ಆಯ್ತು, ವ್ಯಾನ್ ನಿಂತಿದೆಯೋ ಇಲ್ಲೋ, ವ್ಯಾನಲ್ಲಿ ವಿಡಿಯೋ ರನ್ ಆಗಿದೆಯೋ ಇಲ್ಲೋ, ಇದೆಲ್ಲವನ್ನ ಮಾಹಿತಿಯನ್ನ ಎವ್ರಿ ಡೇ ರಾತ್ರಿ ಪ್ರಧಾನಮಂತ್ರಿ ಅವರು ಸ್ವತಃ, ಯಾವ ಮಂತ್ರಿಗಳು ಇಲ್ಲ, ಸ್ವತಃ ಅವರೇ ಕೂತ್ಕೊಂಡು ಒಂದು ಗಂಟೆ ನೋಡಿ ವರದಿಯನ್ನು ತರಿಸ್ಕೊಂಡು ಮರುದಿನ ಅದನ್ನು ಸರಿ ಮಾಡುವಂತದನ್ನ ಪ್ರಧಾನಿಯವರು ಮಾಡ್ತಾ ಇದ್ದಾರೆ. ಇವತ್ತು ನಂಗೆ ಗೊತ್ತಿಲ್ಲ ಇಲ್ಲಿ ಎನ್ ಐ ಸಿ ಅವರು ಯಾಕೆ ಬಂದಿಲ್ಲ, ಡಿ ಡಿ ಅವರು ಯಾಕೆ ಬಂದಿಲ್ಲ. ಎವ್ರಿ ಡೇ ಅವ್ರ ಜೊತೆಯಲ್ಲಿ ಇರ್ಬೇಕಾಗಿದೆ. ಇದರ ತಿಳಿಸುವಂತದನ್ನ ಯಾರಿಗ ತಿಳಿಸ್ಬೇಕು ನಾವು ತಿಳಿಸ್ತೀವಿ. ಈಗ ಮಾತಾಡಿ ಉಪಯೋಗ ಇಲ್ಲ. ಅದಕ್ಕಾಗಿ ಪ್ರಧಾನಿಯವರ ಭಾಷಣವನ್ನ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.